ಉಪ್ಪು ಹಾಕ್ಬಿಟ್ಟು ನೀರು ಕುದಿಯೋಕೆ ಇಕ್ಕೋಬೇಕು. ಕುದಿ ಬಂದಮೇಲೆ ಅದಕ್ಕೆ paasta ಹಾಕಬೇಕು. paasta ಎಲ್ಲ ಒಂದು 8 ನಿಮಿಷ ತನಕ ಕುದಿಸ್ಕೊಂಡು ನೀರೆಲ್ಲ ಆಮೇಲೆ ಸ್ಟ್ರೈನ್ ಮಾಡಿಬಿಡಬೇಕು. ಇನ್ನೊಂದು ಕಡೆ ಒಂದು ಪಾತ್ರೆಗೆ Butter ಹಾಕಿಬಿಟ್ಟು Garlic ಮತ್ತು ಎಲ್ಲ ಕಟ್ ಮಾಡ್ಕೊಂಡಿಟ್ಟಿರೋಂತಹ ವೆಜಿಟೇಬಲ್ಸ್ ಎಲ್ಲ ಹಾಕಿ ಸಾಟೆ ಮಾಡ್ಕೋಬೇಕು. ಅಂದರೆ ಚೆನ್ನಾಗಿ ಹುರ್ಕೋಬೇಕು, ಜಾಸ್ತಿ ಎಲ್ಲ ಹುರಿಬಾರ್ದು, ಸ್ವಲ್ಪ. ಆಮೇಲೆ ಹುರಿದಾದ್ಮೇಲೆ ಚಿಲ್ಲಿ ಫ್ಲೇಕ್ಸು, origano, ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕಿ ಹುರಿದ್ಬಿಟ್ಟು ಅದನ್ನು ಒಂದು ಸೈಡಿಗೆ ಪಾತ್ರೆಯಲ್ಲಿ ತೆಕ್ಕೋಬೇಕು. ಮತ್ತೊಂದು ಪಾತ್ರೆ, ಮತ್ತೆ ಅದೇ ಪಾತ್ರೆಗೆ Butter ಹಾಕಿ 2 ಸ್ಪೂನು ಗೋಧಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರಿದಾದ್ಮೇಲೆ ಅದಕ್ಕೆ ಸ್ವಲ್ಪ ಹಾಲು ಹಾಕಬೇಕು. ಫಸ್ಟ್ ಚೆನ್ನಾಗಿ ಹುರ್ಕೋಬೇಕು ಅದನ್ನು, ಗೋಧಿ ಹಿಟ್ಟು Butter ಮಿಕ್ಸ್ ಆಗೋ ಥರ ಹುರ್ಕೊಂಡ್ಬಿಟ್ಟು ಆಮೇಲೆ 1 ಕಪ್ ಅದಕ್ಕೆ ಹಾಲು ಹಾಕಬೇಕು. ಹಾಲು ಹಾಕಿಬಿಟ್ಟು ಅದನ್ನು ಹಾಗೆ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಎರಡೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕುದಿ ಬರೋ ಥರ ಬಿಡಬೇಕು ಅದಕ್ಕೆ.
ಹಾಲು ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಚಿಲ್ಲಿ ಫ್ಲೇಕ್ಸು, origano ಹಾಕಿಬಿಟ್ಟು ಕಲಸಿ, ಎಷ್ಟು ಉಪ್ಪು ಬೇಕೋ ಅಷ್ಟು ಅದನ್ನು ಟೇಸ್ಟಿಗೆ ತಕ್ಕಂಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಎಲ್ಲ ವೆಜಿಟೇಬಲ್ಸು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಅದಕ್ಕೆ ಬೇಕು ಅಂದರೆ Cheese ಹಾಕಬೇಕು. Cheese ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ Cheese ಹಾಕಿಬಿಟ್ಟು ಸ್ವಲ್ಪ Cheese ಎಲ್ಲ ಮೆಲ್ಟ್ ಆದಮೇಲೆ ಅದಕ್ಕೆ paasta ಹಾಕಿ, ಬಾಯ್ಲ್ ಮಾಡಿಟ್ಟಿರೋಂಥ paasta ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತಿನ್ನಬೇಕಷ್ಟೆ.
Amazing!